Hi hello friends, welcome back to Arpitha Diya YouTube channel. Vaikuntha ಏಕಾದಶಿಯ ದಿನ ಒಂದು ಸಣ್ಣ ವೀಡಿಯೋ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ಗೋವಿಂದಾಯ ಗೋವಿಂದಾಯ.
ಸಿಕ್ಕಾಪಟ್ಟೆ ರಶ್ ಇತ್ತು. ಕೊನೆಗೂ ನಾವು ಶ್ರೀನಿವಾಸನ ದರ್ಶನ ಮಾಡಿ ಪ್ರಸಾದ ತಿಂದು ವೈಕುಂಠ ದ್ವಾರದ ಮುಖಾಂತರ ಹೊರಗಡೆ ಬಂದ್ವಿ. ಅಲ್ಲಿಂದ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಮನೆಗೆ ಹೊರಟ್ವಿ. ಸೊ ಇವತ್ತಿನ ಈ ಸಣ್ಣ ವೀಡಿಯೋ ಈ ರೀತಿ ಇತ್ತು. ಯಾರಿಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.